ಹಾಗೆ welcome back to Prasanna YouTube channel. Guys, ನಾಳೆಯ match L S G versus R C B ನಡುವೆ ನಡೀತಾ ಇದೆ. ಸೊ ಈ ನಾಳೆ ಮ್ಯಾಚಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಪ್ಲೇಯಿಂಗ್ ಲೈನ್ ಏನಾಗಿರ್ಬೋದು ಅಂತ ಕಂಪ್ಲೀಟಾಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಗೈಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಅಂತ ಹೇಳ್ತಾ ಬನ್ನಿ ಇವಾಗ ನಾಳೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಲೀಗ್ನ ಕಡೆಯ ಮ್ಯಾಚು ಏನು ಒಂದು
ಎಸ್, ಲೀಗಿನ ಮೊದಲನೇ ಮ್ಯಾಚು ನಮ್ಮ R C B versus K K R ಇತ್ತು. ಈಗ ಲೀಗ್ನ ಕೊನೆ match L S G versus ನಮ್ಮ ಆರ್ ಸಿ ಬಿ ತಂಡ ನಡೀತಾ ಇದೆ.
ಸೊ ಹೋಮ್ ಗ್ರೌಂಡ್ ಅಂತಾನೆ ಹೇಳ್ಬೋದು ಎಲ್ ಎಸ್ ಜಿ ಅವ್ರಿಗೆ. ಬಟ್ ಸ್ಟಿಲ್ ನಾವು ಅಲ್ಲಿ ಒಂದು ಗೇಮ್ನ ಆಡಿರೋದ್ರಿಂದ ನಮ್ಗೊಂದು ಸ್ವಲ್ಪ ಐಡಿಯಾ ಇರುತ್ತೆ ಯಾವ ರೀತಿ ಆ, ಬರ್ಬೋದು ಅಂತ.
ಹ್ಞೂ ಬಟ್ ಸ್ಟಿಲ್ ನಾಯಿ ಪೇರಿ ಹೊಡ್ಸ್ಕೊಂಡಿದ್ವಿ ನಾವು.
ನಾನು ಆಲ್ರೆಡಿ ಪದೇ ಪದೇ ಹೇಳ್ತಾ ಇದ್ದೀನಿ. ಎಕ್ಸಾಕ್ಟ್ಲಿ, ಲಕ್ನೋ ಪಿಚ್ ಅಂತ ಬಂದಾಗ ಚೇಸಿಂಗ್ ಅಂತ ಇರುತ್ತೆ, ಇಲ್ಲಾಂತಂದ್ರೆ ಟೂ ಹಂಡ್ರೆಡ್ ಪ್ಲಸ್ ಹೋಗುವಂಥ ಕೆಪಬಿಲಿಟಿ ಇರುವಂಥ ಪಿಚ್ಚು. ಇವು ಲಾಸ್ಟ್ ವರ್ಷದಿಂದ ಇರಲಿಲ್ಲ, ಬಟ್ ಯಾಕೋ ಈ ಮಳೆಗಾಲದಿಂದ ಸ್ವಲ್ಪ ಹಂಗಾಗಿರೋದು, ಪಿಚ್ ಕನ್ವರ್ಟ್ ಆಗಿದೆ.
ಹ್ಞೂ
ಹೋಪ್ that ಇವತ್ತಿನ ಮ್ಯಾಚು ಅದೇ ರೀತಿನೇ ಆ, ನಡೆಯುತ್ತೆ ಅಂತ ಅನ್ಕೊಂಡಿದೀವಿ. ಹೈ ಸ್ಕೋರಿಂಗ್ ಗೇಮ್ನ ನಾವು ನೋಡ್ಬೋದು. ಬಟ್ ಒಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ಲಕ್ನೋದವ್ರಿಗೆ, ಅವ್ರಿಗೆ ಸಖತ್ತಾಗಿ ಆ ಪಿಚ್ ಚೆನ್ನಾಗಿ ಗೊತ್ತಿರುತ್ತೆ. ಸೊ ರಿಷಬ್ ಪಂತ್ ಅವ್ರ ಫಾರ್ಮಲ್ಲಿ ಇಲ್ಲದೆ ಇರೋದು ಒಂದು ಸ್ವಲ್ಪ ಡಿಸ್ಅಡ್ವಾಂಟೇಜು. ಬಟ್ ಅದನ್ನು ಬಿಟ್ಟರೆ ನಿಕೋಲಸ್ ಪುರಾನ್ ಆಗಿರ್ಬೋದು, ಮಿಚ್ ಮಾರ್ಷ್ ಅವರಾಗಿರ್ಬೋದು, ಎಲ್ಲ ಸಖತ್ತಾಗಿ ಫಾರ್ಮಲ್ಲಿ ಇರೋದು. ಎಡನ್ ಮ್ಯಾಕ್ರಮ್ ಅವರು ಅಷ್ಟೇ.
ಎಸ್, ಇನ್ನೊಂದು ಕಡೆ ನೋಡ್ತಾ ಇದ್ರೆ ಎಲ್ ಎಸ್ ಜಿ ಅವ್ರಿಗೆ ಅವರು ಕೂಡ ಕೊನೆ ಮ್ಯಾಚ್ ಆಗಿರುತ್ತೆ. ಸೊ ಮೇ ಬಿ ಫ್ಯಾನ್ಸ್ಗಳಿಗೆಲ್ಲ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡಲಿಕ್ಕೆ ನಾಯಿ ಪೇರೆ ಹೊಡಿತಾರೆ ಅಂತಲೇ ಅನಿಸುತ್ತೆ. ಯಾಕಂದರೆ ಈಗ ನೋಡಿ ಲಾಸ್ಟ್ ನಾವು ಟೂ ಮ್ಯಾ ಮೂರ್ನಾಲ್ಕು ಮ್ಯಾಚಸ್ ನೋಡ್ತಾ ಇದ್ದೀವಿ, ಎಲ್ಲ ಅಂದರೆ ಲೈಕ್ ಎಲಿಮಿನೇಟ್ ಆದವರೇ ಜಾಸ್ತಿ ಲೈಕ್ ವಿನ್ ಆಗ್ತಾ ಇರೋದು.
ಪ್ರೆಷರ್ ಇರಲ್ಲ.
ಸಿ ಎಸ್ ಕೆ ಅವರು ನೋಡಿ, ಎಸ್ ಆರ್ ಎಚ್ ಅವ್ರು ನೋಡಿ, ಸೊ ಈ ಥರ ಎಲ್ಲ ಅವರವರೇ ವಿನ್ ಆಗ್ತಾ ಇದ್ದಾರೆ. ಸೊ ಹಂಗಾಗಿ ಮೇ ಬಿ ಎಲ್ ಎಸ್ ಜಿನೂ ವಿನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ ನಾಳೆ ಮ್ಯಾಚಲ್ಲಿ.
ಎಸ್, ಸೊ ಅದೇ ಇವತ್ತಿನ ಮ್ಯಾಚ್ ಮೇಲೆ. ಅಂಡ್ ಇನ್ನೊಂದು ಏನಪ್ಪ ಅಂದ್ರೆ ನಾವೇನೋ ಗೆಲ್ತು ಅಂದ್ರೆ ಟಾಪ್ ಒನ್ ಇಲ್ಲ ಟಾಪ್ ಟು ಕನ್ಫರ್ಮ್ ಆಗುತ್ತೆ. ಸೊ ನಾವು ಇನ್ನೊಂದು ಮ್ಯಾಚ್ನ ಅಂದ್ರೆ ಒಂದು ಲೈಫ್ ಲೈನ್ ಸಿಗುತ್ತೆ ಇನ್ ಕೇಸ್ ಏನಾದರೂ ನಾವು ಕ್ವಾಲಿಫೈರ್ ಒನ್ ಸೋತ್ರೆ.
ಹ್ಞೂ Yes,
So hope that R C B ಅವರು ಚೆನ್ನಾಗಿ ಪ್ಲಾನ್ ಮಾಡ್ಕೊಂಬಂದು ಪ್ರೆಷರ್ ಇರಲಿ ಪರವಾಗಿಲ್ಲ. ಇವತ್ತು ಆ, ತುಂಬಾ ಜನ ವಿರಾಟ್ ಕೊಹ್ಲಿನ ಆಡಿಸ್ಬಾರ್ದ ಅದು ಇದು ಅಂತ ಕೇಳಿದ್ರೆ ವಿರಾಟ್ ಕೊಹ್ಲಿ ಇವತ್ತು ಆಡ್ಬೇಕು ಆಕ್ಚುಲಿ. ಸೊ ವಿರಾಟ್ ಕೊಹ್ಲಿ ಅಂಡ್ ಇನ್ನೊಂದೇನಪ್ಪ ಅಂದ್ರೆ ಜಾಸ್ the boss return ಬಂದಿರೋದು ಗುರು ಟೀಮ್ಗೆ, ಗುಡ್ ನ್ಯೂಸ್ ಅಂತ ಹೇಳ್ತೀನಿ.
ಗುಡ್ ನ್ಯೂಸ್.
ಸೊ ಆಕ್ಚುಲಿ ಅವ್ರು ಡೈರೆಕ್ಟಾಗಿ ಪ್ಲೇಯಿಂಗ್ ಲೆವೆನಲ್ಲಿ ಆಡಲೇಬೇಕು, ಯಾಕಂದ್ರೆ ಅವರ ಬೌಲಿಂಗ್ಗೆ ಒಂದು ಎಕ್ಸ್ಪೀರಿಯನ್ಸ್ ನಮ್ಗೆ ಬೇಕೇ ಬೇಕು. ಸೊ ಭುವನೇಶ್ವರ್ ಕುಮಾರ್ ಒಂದು ಸ್ವಲ್ಪ ಕಾಸ್ಟ್ಲಿ ಆದ್ರು ಅಂತ ಹೇಳ್ಬೋದು ಲಕ್ನೋ ಏನು ಸನ್ರೈಸರ್ಸ್ ಹೈದರಾಬಾದ್ ಮೇಲೆ ಮ್ಯಾಚ್ ಆಡೋದು ಅದರಲ್ಲಂತೂ.
ಹ್ಞೂ
ಸೊ ಅದಕ್ಕೋಸ್ಕರನೇ ಭುವಿ ಅವರು ಇತ್ತು ಅಂತಂದ್ರೆ ಸ್ವಲ್ಪ, ಸಾರಿ ಹೇಜಲ್ವುಡ್ ಅವ್ರು ಇತ್ತು ಅಂತಂದ್ರೆ ಭುವಿ ಅವ್ರಿಗೆ ಒಂದು ಸ್ವಲ್ಪ ಪ್ರೆಷರ್ ಅನ್ನೋದು ಕಮ್ಮಿ ಆಗುತ್ತೆ. ಯಶ್ ದಯಾಲು ಸ್ವಲ್ಪ ಯಾಕೋ ಇಂಪ್ರೂವ್ ಆಗಬೇಕು ಅಂತ ಅನಿಸ್ತದೆ, ಯಾಕಂದ್ರೆ ಯಶ್ ದಯಾಲ್ ಅವರು ಸ್ವಲ್ಪ ಸ್ಕೋರ್ನ ಬಿಟ್ಕೊಟ್ರು ಒಂದು ಸ್ವಲ್ಪ ಹೇಳ್ಬೇಕು ಅಂತಂದ್ರೆ.
ಎಸ್
ಹೋಪ್ that ಇವತ್ತಿನ ಮ್ಯಾಚಲ್ಲಿ ಸುಯಶ್ ಶರ್ಮಾ ಅವರಾಗಿರಲಿ, ಇಲ್ಲ ಅಂತಂದ್ರೆ ಯಶ್ ದಯಾಲ್ ಆಗಿರಲಿ, ಇಲ್ಲ ಅಂತಂದ್ರೆ ನಮ್ಮ ಜಾಸ್ the boss ಆಗಿರಲಿ, ಸ್ವಲ್ಪ ವಿಕೆಟ್ಸ್ನ ತಗೊಳ್ಳೋದಕ್ಕೆ ಗಮನ ಕೊಡಬೇಕಾಗುತ್ತೆ.
ಎಸ್ ಇನ್ನು ಇನ್ನೊಂದು ಅಪ್ಡೇಟ್ ಬರ್ತಾ ಇರೋದು, ಇವತ್ತು ಬರ್ತಾ ಇರೋದು ಲುಂಗಿ ಎನ್ಗಿಡಿ ಅವ್ರ ಬದಲಾಗಿ ರಿಪ್ಲೇಸ್ಮೆಂಟ್ಗೆ. ಸೊ ಇವಾಗ ಜಿಂಬಾಬ್ವೆ ಆಟಗಾರ ಇವಾಗ ಬಂದು ಇಳ್ಕೊಂಡಿದ್ದಾರೆ.
ಸೊ ಬ್ಲೆಸ್ಸಿಂಗ್ ಅವರು ಬಂದು ಆಲ್ರೆಡಿ ಇಳ್ದಾಯ್ತು.
ಎಸ್
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದ್ರೆ ಟಿಮ್ ಶರೀಫ್ ಅವರು ಕೂಡ ಆಲ್ರೆಡಿ ಒಂದು ಸೆಷನ್ ಕ್ಯಾಂಪಲ್ಲಿ ಕೂಡ ಆಲ್ರೆಡಿ ಜಾಯ್ನ್ ಆಗಾಯ್ತು. ಜಕಬ್ ಬೆತ್ತಲ್ ಜಾಗಕ್ಕೆ ಅವ್ರು ಬಂದಿದ್ದು. ನನಗನ್ಸಿರೋ ಪ್ರಕಾರ ಫಿಲ್ ಸಾಲ್ಟ್ ಅವರು ಮತ್ತೆ ವಿರಾಟ್ ಕೊಹ್ಲಿ ಅವರು ಓಪನಿಂಗ್ ಮಾಡ್ತಾರೆ. ಟಿಮ್ ಶರೀಫ್ ಅವರು ಸದ್ಯಕ್ಕೆ ವೆಯ್ಟ್ ಮಾಡ್ತಾರೆ ಅಂತ ಅನಿಸೈತೆ.
ಹ್ಞೂ
ಬಟ್ ಏನಾದರೂ ನಮಗೆ ಹಜಲ್ವುಡ್ ಅವ್ರು ಏನಾರು ಮತ್ತೆ ಇಂಜುರಿ ಅಂದರೆ ಇನ್ನೂ ಕಂಟಿನ್ಯೂ ಸ್ವಲ್ಪ ನೆಕ್ಸ್ಟ್ ಪ್ಲೇ ಆಫ್ಗೆ ಆಡ್ಕೊಂಬಿಡೋಣ, ನೆಕ್ಸ್ಟ್ ಮ್ಯಾಚ್ ಆಡೋಕ್ಕಾಗಲ್ಲ, ನಾಳೆ ಮ್ಯಾಚಲ್ಲಿ ಆಡೋಕ್ಕಾಗಿಲ್ಲ ಅಂತಂದಾಗ ಸೊ ಬ್ಲೆಸ್ಸಿಂಗ್ ಅವ್ರು ಬರುವಂಥ ಪಾಸಿಬಿಲಿಟೀಸ್ ಹೈ ಇದೆ. ಯಾಕಂದ್ರೆ ಒಳ್ಳೆ ಬೌಲರ್ಗಳು ಆ್ಯಕ್ಚುಲಿ ನಾನು ದುಬೈಯಲ್ಲಿ ಆಲ್ರೆಡಿ ಪದೇ ಪದೇ ಹೇಳ್ತಾ ಇದ್ದೀನಿ, ಯಾಕೆ ಹೈ ರೇಟೆಡ್ ಮಾಡ್ತಾ ಇದ್ದೀನಿ ಅಂತಂದರೆ ವಿಕೆಟ್ ಟೇಕರ್ ಬೌಲರ್ ನಮ್ಗೆ ಆ್ಯಕ್ಚುಲಿ ಒಂದು ಆರು ಮುಕ್ಕಾಲು ಅಡಿ ಇರೋದು ಗುರು ಆ್ಯಕ್ಚುಲಿ ಮನುಷ್ಯ ಏಳು ಏಳು ಕಾಲು ಏಳು ಕಾಲು ಆರು ಮುಕ್ಕಾಲು ಅಡಿನೋ ನಾನು ಕೇಳ್ಪಟ್ಟೆ.
ಹ್ಞೂ ಹೌದು.
ಟಿಮ್ ಡೇವಿಡ್ಗಿಂತ ಉದ್ದ ಇದ್ದಾರೆ ಮನುಷ್ಯ, ಸಣ್ಣಕ್ಕಿರೋದು ಸ್ವಲ್ಪ ಸಖತ್ ಸ್ಟ್ರಾಂಗ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಹೋಪ್ that ಮ್ಯಾಚಲ್ಲಿ ಲುಂಗಿ ನಿಂಗಿಡಿ ಅವರು ಏನೊಂದು ಈಗ ಜಾಶ್ ಹೇಜಲ್ವುಡ್ನ ರಿಪ್ಲೇಸ್ ಮಾಡಿ ವಿಕೆಟ್ಸ್ಗಳನ್ನ ತಗೊಳ್ತಿದ್ರು, ಅದೇ ರೀತಿನೇ ಬ್ಲೆಸ್ಸಿಂಗ್ ಅವ್ರು ತಗೊಳ್ತಾರೆ, ನಮ್ಗೆ ಆರ್ ಸಿ ಬಿಗೆ ಬ್ಲೆಸ್ಸಿಂಗ್ ಆಗ್ತಾರೆ ಅಂತ ಅನ್ಕೊಂಡಿದೀವಿ.
ಹ್ಞೂ ಹೌದು. ಎಸ್, ಇನ್ನು ಹೆಡ್ ಟು ಹೆಡ್ ನೋಡೋಂಗಿದ್ರೆ R C B versus L S G ಇಲ್ಲಿ ತನಕ ಆಡಿರೋದು ಐದೇ ಮ್ಯಾಚಸ್ಗಳು. ಅದರಲ್ಲಿ ಮೂರು ಮ್ಯಾಚಸ್ ನಮ್ಮ ಆರ್ ಸಿ ಬಿನೇ ಗೆದ್ಕೊಂಡಿದೆ. ಈ ಕಡೆ ಪಾಪ ಎರಡು ಮ್ಯಾಚಸ್ ಎಲ್ ಎಸ್ ಜಿ ಅವ್ರು ಗೆದ್ಕೊಂಡಿದ್ದಾರೆ ಇಲ್ಲಿ.
ಸೊ ಎರಡು ಐಕಾನಿಕ್ ಮೂಮೆಂಟ್ ಅಂತ ಹೇಳ್ಬೋದು. ಒಂದು ಯಾವ್ದಪ್ಪ ಅಂತಂದರೆ ನಮ್ಮ ರಜತ್ ಪಾಟೀದಾರ್ ಅವರು ಸೆಂಚುರಿ ಮಾಡಿಸಿದ್ದು ಕ್ವಾಲಿಫೈಯರಲ್ಲಿ, ನಿಮ್ಗೆ ಗೊತ್ತೇ ಇದೆ, ಸೆಮಿಫೈನಲ್ ಸೆಲೆಕ್ಟ್ ಆಗಿರ್ತೀವಿ, ಆ ಮ್ಯಾಚ್ನ ಗೆದ್ಕೊಂಡು ನಾವು ಮುಂದೆ ಹೋಗಿರ್ತೀವಿ.
ಹ್ಞೂ
ಬಟ್ ಅದಾದಮೇಲೆ ಇನ್ನೊಂದು ಮೆಮೊರೇಬಲ್ ಮ್ಯಾಚ್ ಏನಪ್ಪ ಅಂದರೆ ನಮ್ಮ ವಿರಾಟ್ ಕೊಹ್ಲಿ ಅವರ ಒಂದು ಅಗ್ರೆಷನ್ ಗೌತಮ್ ಗಂಭೀರ್ ಇರ್ಬೇಕಾದ್ರೆ ಬಂದಿದ್ದು ಗೊತ್ತಾ, ಲಕ್ನೋದಲ್ಲಿ ಯಾವ ರೀತಿ ಹಂಡ್ರೆಡ್ ಆ್ಯಂಡ್ ಟ್ವೆಂಟಿನ ನಾವು ಕಟ್ಟಾಕಿದ್ವಿ, ಅದು ಒನ್ ಆಫ್ the best ಅಂತ ಹೇಳ್ತೀನಿ.
ಹ್ಞೂ
ಸೊ ನನ್ನ ಪ್ರಕಾರ ಆ ಎರಡೂ ಮ್ಯಾಚ್ಗಳನ್ನ ಮರೆಯೋಕ್ಕಾಗಲ್ಲ. ಹೋಪ್ that ಇವತ್ತು ಸಿಗ್ಬೋದು. ದಿಗ್ವಿಶ್ ರಾಥಿ ಏನಾದರೂ ಮತ್ತೆ ಅದು ಇದು ಸೈನ್ ಗೀನ್ ಮಾಡೋಕೆ ಹೋದಾಗ
ಸೈನ್ ಅಂದರೆ ಲಾಸ್ಟ್ ಮ್ಯಾಚ್ ಸಸ್ಪೆಂಡ್ ಮಾಡಿದ್ರಲ್ಲ, ಸೊ ಈ ಮ್ಯಾಚ್ ಇರ್ತಾರೆ.
ಇವತ್ತು ಆಡೇ ಆಡ್ತಾರೆ. ಲಾಸ್ಟ್ ಮ್ಯಾಚ್ ಬ್ಯಾನ್ ಆಗಿದ್ರು, ಒಂದು ಮ್ಯಾಚ್ ಡಿಮೆರಿಟ್ ಆಗಿರೋದ್ರಿಂದ ಪಾಯಿಂಟ್ಸ್ಗಳು.
ಹ್ಞೂ
ಸೊ ಇವತ್ತಿನ ಮ್ಯಾಚ್ ಆಡೇ ಆಡ್ತಾರೆ, ಕನ್ಫರ್ಮ್ ಆಗಿದೆ.
ಹೌದು.
ಆ್ಯಂಡ್ ಇವನ್ ಪ್ರೆಸ್ ಮೀಟಲ್ಲೂ ಹೇಳ್ತಾ ಇದ್ರು, ಆ ಸೆಲೆಬ್ರೇಷನ್ ಎಲ್ಲಿಂದ ಬಂತು ಹಾಗೆ ಹಿಂಗೆ ಅಂತೆಲ್ಲ ಕೇಳ್ಬೇಕಾದ್ರೆ ದಿಗ್ವಿಶ್ ರಾಥಿ ಅವ್ರ ಮೈಂಡಲ್ಲಿ ಇರುತ್ತೆ.
ಆ್ಯಕ್ಚುಲಿ ಲಾಸ್ಟ್ ಮ್ಯಾಚಲ್ಲಿ ನೀವು ಅಬ್ಸರ್ವ್ ಮಾಡೋಂಗಿದ್ರೆ ಅವರು ಲೈಕ್ ಬೇರೆ ಪ್ಲೇಯರ್ ಒಬ್ಬರು ಒಂದು ವಿಕೆಟ್ ತೊಗೊಂಡು ಅವ್ರ ಥರನೇ ಸೈನ್ ಮಾಡಿದ್ರು, ಅಂದರೆ ಅವ್ರಿಗೆ ಕ್ರೆಡಿಟ್ ಕೊಟ್ಟರು ಅಲ್ಲಿ
ಹೌದು ಹೌದು, ಕ್ರೆಡಿಟ್ಸ್ ಕೊಡ್ತಾರೆ. ಬಟ್ ಎನಿವೇಸ್ ಅವ್ರು ಯಾರೋ ಹೇಳ್ತಾರೆ ಗೊತ್ತಾ, ಒಬ್ಬ ಮನುಷ್ಯ ಸತ್ರ ಕೂಡ ಅವ್ರ ಐಡಿಯಾಸ್ಗಳು ಹಂಗೆ ಇರುತ್ತೆ ಅಂತ, ಅದೇ ರೀತಿಯೇ ಮಾಡಿದ್ದು, ಸೈನ್ ಮಾಡಿದ್ದು.
ಸೈನ್.
ಇವತ್ತಿನ ಮ್ಯಾಚಲ್ಲಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಹೇಳ್ಬೋದು, ವಿರಾಟ್ ಕೊಹ್ಲಿ ವರ್ಸಸ್ ದಿಗ್ವಿಶ್ ರಾಥಿ ಅಂತ ಹೇಳ್ಬೋದು. ಬಟ್ ವಿರಾಟ್ ಕೊಹ್ಲಿ ಅವ್ರದ್ದು ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಏನಪ್ಪಾ ಅಂತಂದ್ರೆ, ಯಾವುದೇ I P ಎಲ್ನ ಹೊಸ ಬೌಲರ್ ಬಂದರೂ ಕೂಡ ವಿರಾಟ್ ಕೊಹ್ಲಿ ಅವ್ರಿಗೆ ವಿಕೆಟ್ ಕೊಟ್ಬಿಡ್ತಾರೆ.
ಹೌದು.
ಹೊಸ ಬೌಲರ್ ಸ್ಪಿನ್ನರ್, ಎಸ್ಪೆಷಲಿ ಸ್ಪಿನ್ನರ್ ಬಂತು ಅಂತಂದರೆ ವಿಕೆಟ್ಗಳನ್ನ ಕೊಡ್ತಾರೆ ಅಂತ ಒಂದು ಫ್ಯಾಕ್ಟ್ಸ್ಗಳಿದೆ.
ಹ್ಞೂ
ಬಟ್ ಅದು ಗೊತ್ತಿದ್ದು ಗೊತ್ತಿಲ್ಲದೇನೋ ವಿರಾಟ್ ಕೊಹ್ಲಿ ಹತ್ರ ಆಗ್ತಾ ಇರ್ಬೋದೇನೋ. ಬಟ್ ಎನಿವೇಸ್ ನಾವು ಅನ್ಕೊಳ್ಳೋದೇನಪ್ಪ ಅಂದರೆ ವಿರಾಟ್ ಕೊಹ್ಲಿ ಅವರ ಕಡೆಯ ಮ್ಯಾಚು ಲೀಗ್ ಮ್ಯಾಚಸಲ್ಲಿ ಆಗಿರುತ್ತಲ್ವ, ಸೊ ಅಲ್ಲಿ ಒಂದು ಸೆಂಚುರಿನ ವೆಯ್ಟ್ ಮಾಡ್ತಾ ಇರ್ತೀವಿ. ಯಾಕಂದರೆ ಪಿಚ್ ಚೆನ್ನಾಗಿದೆ, ನಮ್ಮ ವಿರಾಟ್ ಕೊಹ್ಲಿ ಅವ್ರಿಗೆ ಏಳು ಮಾಡಿಸೋಂಥ ಗ್ರೌಂಡ್ಗಳು, ಅವರು ಮೇಲೆ ಹೊಡಿಬೇಕೆ ಅಂತ ಏನಿಲ್ಲ, ಕೆಳಗಡೆನೆ ಆಡ್ಕೊಂಡ್ರು ಕೂಡ ಸೆಂಚುರಿ ಮಾಡುವಂಥ ಕೆಪಬಿಲಿಟಿ ಇರೋ ಪ್ಲೇಯರ್ಗಳು ಆ್ಯಕ್ಚುಲಿ ನಮ್ಮ ಹತ್ರ ಇರೋದು.
ಕೆಳಗಡೆನೆ ಆಡ್ಕೋತಾರೆ.
ಫಿಲ್ ಸಾಲ್ಟ್ ಅವ್ರು ಸಖತ್ತಾಗಿ ಆಡಿದ್ರು ಲಕ್ನೋ ಪಿಚ್ಚಲ್ಲಿ ಮಾತ್ರ, ಅರವತ್ತು ಸಮಥಿಂಗ್ ಸ್ಕೋರ್ ಮಾಡಿದ್ರೆ. ಇವನ್ ವಿರಾಟ್ ಕೊಹ್ಲಿ ಚೆನ್ನಾಗಿ ಆಡ್ತಾ ಇದ್ರು ನೋಡಿ, ನಲ್ವತ್ತ ನಾಲ್ಕು ರನ್ ಹೊಡೆದು ಔಟ್ ಆಗಿದೆ ಆ್ಯಕ್ಚುಲಿ.
ಹ್ಞೂ ಹೌದು.
ಅವ್ರಿಗೂ ಕೂಡ ಲೆಫ್ಟ್ ಆರ್ಮರ್ ಹೊಸಬರ್ಗೆ ಸ್ಪಿನ್ನರ್ಗೆ ಔಟ್ ಆಗಿದ್ದು ಲಕ್ನೋ ಪಿಚ್ಚಲ್ಲಿ. ಹೋಪ್ that ಇವತ್ತಿನ ಮ್ಯಾಚಲ್ಲಿ ಮಯಾಂಕ್ ಅಗರ್ವಾಲ್ಗೆ ಒಂದು ಚಾನ್ಸ್ ಅನ್ನೋದು ಸಿಕ್ಕಿತ್ತು. ಅದು ಕೂಡ ಒಂದು ಸ್ವಲ್ಪ ಒಂದು ಹತ್ತು ಬಾಲ್ಗೆ ಕಮ್ಮಿ ಆಡಿದ್ರು ಅಂತಲೇ ಹೇಳ್ಬೋದು ನನ್ನ ಪ್ರಕಾರ.
ಒಂದೇ ಒಂದು ಫೋರ್ ಹೊಡೆದ್ಬಿಟ್ಟು ಬೇಗ ಔಟ್ ಲಾಸ್ಟ್ ಮ್ಯಾಚ್.
ಬೇಗ ಔಟ್ ಆದರು, ಒಂದು ಹತ್ತು ಬಾಲ್ ಆಡಿದ್ರು, ಹತ್ತು ರನ್ ನೋಡಿದ್ರು ಅಷ್ಟೇ. ಸೊ ನನ್ನ ಪ್ರಕಾರ ಅದು ಬೇಡ ಅಂತ ಅನ್ಕೊಂತೀನಿ. ಮಯಾಂಕ್ ಅಗರ್ವಾಲ್ನ ನಾವು ಯಾವ ಥರ ನೋಡಿದ್ದೀವಿ ಅಂತಂದರೆ ಒಂದು ಡಿಸ್ಟ್ರಕ್ಟಿವ್ ಬ್ಯಾಟರ್ ನೋಡಿರೋದು ನಾವು ಆ್ಯಕ್ಚುಲಿ ಮಯಾಂಕ್ ಅಗರ್ವಾಲ್ನ.
ಹ್ಞೂ
ಅವರೇ ಆ ಥರನೇ ಆಡಬೇಕು, ಪರವಾಗಿಲ್ಲ ನೀವು ಮೊದಲನೇ ಬಾಲ್ ಔಟ್ ಆಗಿ ಬೇಜಾರಿಲ್ಲ. ಬಟ್ ಎಲ್ಲೋ ಒಂದು ಕಡೆ ದೇವದತ್ ಪಡಿಕಲ್ ಅವರು ಈ ಪಿಚ್ಚಲ್ಲಿ ಚೆನ್ನಾಗಿ ಆಡ್ತಿದ್ರು ಅಂತ ಅನಿಸುತ್ತೆ. ಯಾಕಂದರೆ ಅವರ ಲಕ್ನೋ ಹಳೆ ಗ್ರೌಂಡ್ ಆಗಿರೋದ್ರಿಂದ ಅವರು ಅಲ್ಲೇ ಇದ್ದಿದ್ದು, ಮತ್ತೆ ರಿಟರ್ನ್ ಬಂದಿರೋದು ಆರ್ ಸಿ ಬಿಗೆ.
ಹ್ಞೂ
ಚೆನ್ನಾಗಿ ಆಡ್ತಿದ್ರು ಅಂತ ಅನ್ನಿಸ್ತು, ಬಟ್ ಮಿಸ್ ಮಾಡ್ಕೊತೀವಿ. ಬಟ್ ಎನಿವೇಸ್ ಈ ಸ್ವಸ್ತಿಕ್ ಚಿಕಾರಾಗಿ ಇನ್ನೊಂದು ಚಾನ್ಸ್ ಸಿಗಬೇಕಾ ಅಂತ ನನಗೆ ಯಾಕೋ ಹ್ಞೂ ಅಂತ ಅನಿಸ್ತಾ ಇದೆ. ಸ್ವಸ್ತಿಕ್ ಚಿಕಾರಾಗಿ ಇನ್ನೊಂದು ಚಾನ್ಸ್ ಕೊಟ್ಬಿಡ್ಲಿ, ಯಾಕಂದರೆ ಮಯಾಂಕ್ ಅಗರ್ವಾಲ್ ಆಲ್ರೆಡಿ ಏಜ್ ಆಗಿರೋದ್ರಿಂದ ನನ್ನ ಪ್ರಕಾರ ಅವ್ರನ್ನ ಎಕ್ಸ್ಪೀರಿಯನ್ಸ್ ಕುಂಡಿಸ್ಕೊಂಡಿರಲಿ. ಸ್ವಸ್ತಿಕ್ ಚಿಕಾರಾಗ ಒಂದು ಚಾನ್ಸ್ ಕೊಟ್ಟಾಗ ಮೇ ಬಿ ನನಗನ್ಸಿರೋ ಪ್ರಕಾರ ಒಂದಷ್ಟು ಬ್ಯಾಲೆನ್ಸಿಂಗ್ ಏನೋ ಹೊಡೆದ್ಬಿಟ್ರು ಅಂದರೆ ಒಂದು ಹತ್ತು ಬಾಲ್ಗೆ ಹದಿನೈದು ಇಪ್ಪತ್ತು ರನ್ನು ಮೂವತ್ತು ರನ್ ಪುಷ್ ಮಾಡ್ತು ಅಂತಂದರೆ ಮೇ ಬಿ ಸ್ಕೋರ್ ಬರುತ್ತೆ.
ಹ್ಞೂ ಸ್ಕೋರ್ ಬರುತ್ತೆ ನಮಗೆ.
ಯಾಕಂದರೆ ರಜತ್ ಪಾಟೀದಾರ್ ಇರ್ತಾರೆ, ಜಿತೇಶ್ ಶರ್ಮಾ ಅವ್ರು ಇರ್ತಾರೆ, ರೊಮಾರಿಯೋ ಶೆಫರ್ಡ್ ಅವ್ರು ಬ್ಯಾಟಿಂಗ್ ಡೆಪ್ತ್ ಇದೆ ನಮ್ದು. ಆ್ಯಕ್ಚುಲಿ ರೊಮಾರಿಯೋ ಶೆಫರ್ಡ್ ಅವ್ರಿಗೂ ಬ್ಯಾಟಿಂಗ್ ಡೆಪ್ತ್ ಇದೆ. ಸೊ ಟಿಮ್ ಡೇವಿಡ್ ಅವ್ರು ಫಿನಿಶಿಂಗ್ ಮಾಡೋಕೆ ಯೂಶಲಿ ನಿಂತ್ಕೊಂಡೇ ನಿಂತ್ಕೊಂತಾರೆ. ಒಂದು ಸ್ವಲ್ಪ ತಲೆ ಉಪಯೋಗಿಸ್ಬೇಕಾಗುತ್ತೆ ಅನ್ಸುತ್ತೆ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರು ಯಾವ ರೀತಿ ಅವ್ರನ್ನ ಯುಟಿಲೈಸ್ ಮಾಡ್ಕೊಳ್ಬೇಕು ಅಂತ.
ಎಸ್ ಗೈಸ್, ಇನ್ನು ಇವರಿಬ್ಬರ ಮಧ್ಯೆ ಹೈಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ ಇಲ್ಲಿ ತನಕ ಆಗಿರೋದು ಇನ್ನೂರ ಹದಿಮೂರು ಹೈಯೆಸ್ಟ್ ಸ್ಕೋರು. ಅದು ಎಲ್ ಎಸ್ ಜಿ ಅವ್ರು ಹೊಡೆದಿರೋದು. ಇನ್ನೂರ ಹನ್ನೆರಡು ಆ್ಯಕ್ಚುಲಿ ನಮ್ಮ ಆರ್ ಸಿ ಬಿ ಅವ್ರು ಹೊಡೆದಿದ್ರು. ಡಿಫೆಂಡ್ ಮಾಡಿ ಇವರು ಸೊ ಈ ಕಡೆ ಇನ್ನೂರ ಹದಿಮೂರು ಹೊಡೆದ್ಬಿಟ್ಟು ಮ್ಯಾಚ್ ವಿನ್ ಆಗಿರೋ ಎಲ್ ಎಸ್ ಜಿ ಅವರು.
ಎಲ್ಲ ಸರ್ ಒಂದು ಒಂದು ಅದೇ ನಮ್ಮ ಚಿನ್ನಸ್ವಾಮಿ ಪಿಚ್ಚಲ್ಲೇ ಚೇಸ್ ಮಾಡಿದ್ದು ನಿಕೋಲಸ್ ಪುರಾನ್ ಆಟ ನಾವು ಸಖತ್ತಾಗಿ ನೋಡೋಕೆ ಸಿಕ್ತು ಅಂತ.
ಹ್ಞೂ
ಸೊ ನಮ್ಮ ಅವೇಶ್ ಖಾನ್ ಅವರು ಕೂಡ ಒಂದು ಗ್ರೇಟ್ ಫಿನಿಶ್ ಮಾಡಿದ್ರು ಅಲ್ಲ ಚಿನ್ನಸ್ವಾಮಿ ಪಿಚ್ಚಲ್ಲಿ. ಅದಾದಮೇಲೆ ಕಿರಿಕ್ ಸ್ಟಾರ್ಟ್ ಆಗಿದ್ದು ಆ ವಿರಾಟ್ ಕೊಹ್ಲಿ ಅವರು ಮತ್ತು ಗೌತಮ್ ಗಂಭೀರ್ ಅವ್ರ ಮಧ್ಯೆ ಅಂತ ಹೇಳ್ಬೋದು.
ಎಸ್, ಇನ್ನು ಲೋಯೆಸ್ಟ್ ಸ್ಕೋರ್ ನೋಡೋಂಗಿದ್ರೆ ನೂರ ಎಂಟು, ಅದು ಕೂಡ ಎಲ್ ಎಸ್ ಜಿ ಅವರು ಹೊಡೆದಿರೋದು ಇಲ್ಲಿ.
ಸೊ ನೂರ ಎಂಟು ಎಲ್ ಎಸ್ ಜಿ ಅವ್ರನ್ನ ಕಟಾಕಿರೋದು ನಾವು ಕೂಡ. ಅದೇ ಹೇಳಿದ್ವಲ್ಲ, ನಾವು ಬಂದು ಮತ್ತೆ ರಿವೆಂಜ್ ತೀಸ್ಕೊಂಡ್ವಿ ಅಂತ. One of the best matches ಸಿಗುತ್ತೆ ಗುರು ಇವರಿಬ್ಬರು ಯಾವಾಗ ಆಡಿದ್ರು ಕೂಡ.
ಹ್ಞೂ
ಆಡಿರೋದು ಕಮ್ಮಿ ಮ್ಯಾಚ್ ಆಗಿರ್ಬೋದು, ಬಟ್ ಕ್ಲಾಸಿಕಲ್ ಮೆಮೊರೇಬಲ್ ಮ್ಯಾಚ್ ಅಂತೂ ಉಳ್ಕೊಂಡಿದೆ. ಇವತ್ತಿನ ಮ್ಯಾಚು ಅದೇ ರೀತಿ ರಿಷಬ್ ಪಂತ್ ಅವ್ರು ಕ್ಯಾಪ್ಟನ್ ಆಗಿರೋದು. ಮೇ ಬಿ ರಿಷಬ್ ಪಂತ್ ಅವ್ರ ಕಡೆಯಿಂದ ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ರನ್ಸ್ ಬರುತ್ತೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ಲಾಸ್ಟ್ ಮ್ಯಾಚ್ ಆಗಿರೋದ್ರಿಂದ ಅವರು ಕೂಡ ಪ್ರೂವ್ ಮಾಡ್ಕೊಳ್ಬೇಕು, ಇಂಗ್ಲೆಂಡ್ ಟೂರಲ್ಲಿ ನಾನು ಸ್ವಲ್ಪ ಟೆಸ್ಟಲ್ಲಿ ಇದ್ದೀನಿ ಗುರು, ಫಾರ್ಮಲ್ಲಿ ಇದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಆ್ಯಕ್ಚುಲಿ.
ಹ್ಞೂ ಎಸ್, ಇನ್ನು ಪ್ಲೇಯಿಂಗ್ ಲೆವೆನ್ ಕಡೆ ಗಮನ ಕೊಡೋಂಗಿದ್ರೆ ಎಲ್ ಎಸ್ ಜಿ ಅವ್ರ ಕಡೆ ಅದೇ ದಿಗ್ವಿಶ್ ರಾಥಿ ಅವ್ರು ಬರ್ತಾರೆ ಸೊ ಇವತ್ತಿನ ಮ್ಯಾಚಲ್ಲಿ ಆ್ಯಂಡ್ ಅಂದರೆ ನಾಳೆ ಮ್ಯಾಚಲ್ಲಿ. ಸೊ ಈ ಕಡೆ ಆರ್ ಸಿ ಬಿ ಕಡೆ ನೋಡ್ತಾ ಇದ್ರೆ ನಾವು ಜಾಸ್ ಅವರು ಬರ್ತಾರೆ ನಮ್ಮ ಒಂದು ಪ್ಲೇಯಿಂಗ್ ಲೆವೆನಲ್ಲಿ.
ಎಸ್, ಸೊ ನಮ್ಮ ಜಾಸ್ತ ಬಾಸ್ ಅವರು ವಾಪಸ್ ಬರ್ತಾರೆ. ಇನ್ ಕೇಸ್ ಏನಾರ ಇಂಜುರಿ ಆಯಿತು ಅಂದರೆ, ಅಂದರೆ ಇಂಜುರಿ ಆಗಿಲ್ಲ, ಸುಧಾರಿಸ್ಕೊಳ್ಳೋಣ, ಒಂದು ಮ್ಯಾಚ್ ರೆಸ್ಟ್ ಕೊಡೋಣ ಅಂತ ಏನಾರ ಮ್ಯಾನೇಜ್ಮೆಂಟ್ ಥಿಂಕ್ ಮಾಡಿ ಅವ್ರಿಗೆ ವರ್ಕ್ ಲೋಡ್ ಸ್ವಲ್ಪ ಕಮ್ಮಿ ಮಾಡಿ ಡೈರೆಕ್ಟ್ ಪ್ಲೇ ಆಫ್ಗೆ ಇಳಿಸೋಣ ಅಂತ ಅಂದರೆ ಮೇ ಬಿ ಬ್ಲೆಸ್ಸಿಂಗ್ ಅವ್ರಿಗೆ ಒಂದು ಚಾನ್ಸ್ ಸಿಗ್ಬೋದೇನೋ.
ಹ್ಞೂ ಎಸ್, ಇನ್ನು ಗೈಸ್ ಯಾರು ವಿನ್ ಆಗ್ತಾರೆ ನಮ್ಮ prediction ಪ್ರಕಾರ ಅಂತ ಕೇಳಾಗಿದ್ರೆ ಒಂದು forty percent L S G ಅವ್ರು ವಿನ್ ಆಗ್ತಾರೆ, ಇನ್ನು ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಆರ್ ಸಿ ಬಿನೇ ವಿನ್ ಆಗೋದು ಅಂತ ನಾವು ಅಂತ ಹೇಳ್ತಾ ಇದ್ದೀವಿ.
ಯಾಕಂದರೆ ಈಗ ಹೇಳೋಕ್ಕಾಗ್ತಲ್ಲ, ಮೂರು ಮ್ಯಾಚಸ್ಸಿಂದನೂ ಕೂಡ ಉಲ್ಟಾ ಆಗ್ತದೆ.
ಹ್ಞೂ
ಯಾಕಂತಂದರೆ ನಿಮಗೆ ಯಾವುದು ಎಲಿಮಿನೇಟ್ ಆಗಿರೋ ಟೀಮೇ ನಮ್ಮನ್ನ ಸೋಲ್ಸ್ಕೊಂಡು ಸೋಲ್ಸ್ಕೊಂಡು ಹೋಗ್ತದೆ. But hope that hope that hope that R C B ಅವ್ರು ವಿನ್ ಆಗಲಿ ಆ್ಯಂಡ್ ಟಾಪ್ ಒನ್ನಲ್ಲಿ ಉಳ್ಕೊಳ್ಳಿ ಅಂತ ನಮಗೆ ಆಸೆ ಅಷ್ಟೇ.
ಹ್ಞೂ
ನಿಮ್ಗೇನು ಅನ್ಸುತ್ತೆ ಗೈಸ್, ಆರ್ ಸಿ ಬಿ ಅವರು ಟಾಪ್ ಒನ್ನಲ್ಲಿ ಉಳ್ಕೊಂತಾರ, ಇಲ್ಲಾಂದರೆ ನೆಕ್ಸ್ಟ್ ಕ್ವಾಲಿಫೈಡ್ ಇಲ್ಲ ತ್ರೀ ಇಲ್ಲ ಫೋರ್ತಲ್ಲೇ ಕನ್ಫರ್ಮ್ ಮಾಡ್ಕೊಂಡು ಹೊಟ್ಟೆ ತುಂಬಿಸ್ಕೊಳ್ತಾರ? ಕಮೆಂಟ್ ಮಾಡಿ ತಿಳಿಸಿ.
ಇದಾಗಿತ್ತು L S G versus R C ಬಿಯ preview. ಏನೋ ಸಹ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.